ఎల్గూ నమస్కారోగ్రమ్ స్టార్ట్ ఆగితే దయవిట్ ఎలా బోకు కంపార్టెంట్ క్లోస్ మరి దయవిట్ ఎల్ కుత్క వినంతి ಭಾರತ ಮತಕ್ಕೆ ವೇದಿಕೆ ಮೇಲೆ ಹಾಸೀನರಾದಂತ ಕೋಲಾರ ಜನಪ್ರಿಯ ಶಾಸಕರಾದಂತ ಡಾಕ್ಟರ್ ಪುತ್ತೂರು ಜಿ ಮಂಜನಾನವರೇ ನಮ್ಮ ಕೋಲಾರ ಎಂಎಲ್ಸಿ ಎಲ್ ಸಿ ಆದ ಅನಿಲ್ ಅಣ್ಣನವರೇ ವೇದಿಕೆ ಮೇಲೆ ಇರುವಂತ ಎಲ್ಲ ಗಣ್ಯರೇ ವೇದಿಕೆ ಮುಂಬೈ ಅಣ್ಣ ಮಂದ್ರೆ ಅಕ್ಕ ತಂಗ ಇದೆ ತಾಯಿ ಅಂದ್ರೆ ದಯವಿಟ್ಟು ಯಾರೇ ಹೆಸರು ಹೇಳಲಿಲ್ಲ ಸಮಯ ಅಭಾವ ಇದೆ ಮಳೆ ಬರೋ ಸೂಚನೆಗಳಿಲ್ಲ ಅದರಿಂದ ಬೇಗ ಮುಗಿಸ್ತೀನಿ ದಯವಿಟ್ಟು ತಪ್ಪು ತಿಳ್ಕೊಬೇಡಿ ಎಲ್ಲರಿಗೂ ಗೌರಿ ಮತ್ತು ಗಣೇಶ ಹಬ್ಬದ ಶುಭಾಶಯಗಳು ಕಳೆದ ಎರಡು ಸಾವಿರದ ಇಪ್ಪತ್ತ್ಮೂರು ಚುನಾವಣೆಯಲ್ಲಿ ನನಗೆ ಸುಮಾರು ಅರವತ್ತೆಂಟು ಸಾವಿರ ಮತಗಳನ್ನು ನೀಡಿದ್ದೀರ ಅದಕ್ಕೆ ತಮ್ಮೆಲ್ಲರಿಗೂ ಧನ್ಯವಾದಗಳನ್ನು ತಿಳಿಸ್ತೀನಿ ನಾನು ಎಲೆಕ್ಷನ್ ಸೋತರೂ ಕೂಡ ನೀವು ಕೊಡುವ ಅಭಿಮಾನ ನೋಡಿದಾಗ ನನಗೆ ಯಾವುದೇ ರೀತಿಯ ಎಲೆಕ್ಷನ್ ಅಲ್ಲಿ ಸೋತಿದ್ದೀನಿ ಅಂತ ಯಾವತ್ತೂ ಕೂಡ ಒಂದು ದಿವಸ ಕೂಡ ಆ ಥರ ಅನಿಸಿಲ್ಲ ನಿಮ್ಮ ಪ್ರೀತಿ ವಿಶ್ವಾಸ ಕೂಡ ನನಗಿದೆ కూడా ఇదే రీతి నిమ్మ ప్రీతి విశ్వాస ఇంత నమ్మితాయి మహిళ అంటే ఈ జగత్తిన ನಾವು ఎల్లి నూ అల్లే అేవరు ಅಂತ ಪುರಾಣಗಳಲ್ಲಿ ಹೇಳ್ತಾರೆ ನಾವು ಮಹಿಳೆಯರನ್ನ ಎಲ್ಲಿ ನಾವು ಗೌರವಿಸಲ್ವೋ ಅಂತ ಕಾರ್ಯಕ್ರಮಗಳು ಅಂತ ಸಭೆಗಳು ಯಾವುದೂ ಆಗಲ್ಲ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ನಾನು ಹೇಳಲು ವಿಚರಿಸಿ ನಮ್ಮ ದೇಶದಲ್ಲಿ ಮಹಿಳೆಯರಿಗೆ ವಿಶೇಷ ಸ್ಥಾನವನ್ನು ಕೊಡ್ತಾರೆ ಯಾಕಂದ್ರೆ ನಮ್ಮ ಭಾರತ ಕೂಡ ನಮ್ಮ ಭಾರತ ದೇಶ ಕೂಡ ಭಾರತ ಮಾತೆ ಅಂತ ಕರೀತಾರೆ ಹೆಣ್ಣು ಮಕ್ಕಳ ಹೆಸರೇ ನಾವು ಸಂಪತ್ತನ್ನು ಲಕ್ಷ್ಮಿಯಾಗಿ ಪೂಜಿಸ್ತೀವಿ ವಿದ್ಯೆಯನ್ನು ಸರಸ್ವತಿಯಾಗಿ ಆರಾಧನೆ ಮಾಡ್ತೀವಿ ಅಚ್ಚಾಗೆ ನಾವು ಎಲ್ಲಾ ನದಿಗಳೂ ಕೂಡ ಮಕ್ಕಳ ಹೆಸರೇ ಇಟ್ಟಿರ್ತಾರೆ ನೋಡಿ ಗಂಗಾ ಯಮಡ ಸರಸ್ವತಿ ಹೀಗೆ ಎಲ್ಲಾ ರೀತಿಯ ನದಿಗಳು ಕೂಡ ಹೆಣ್ಣು ಮಕ್ಕಳಿಗೆ ಹೆಸರನ್ನು ಇರ್ತಾರೆ ಅಂದ್ರೆ ಹೆಣ್ಣು ಮಕ್ಕಳಿಗೆ ಅಷ್ಟು ವಿಶೇಷ ಸ್ಥಾನಮಾನವನ್ನು ನಾವು ಕಲ್ಪಿಸಿದೀವಿ ಈ ಜಗತ್ತಿನಲ್ಲಿ ಎಂಬತ್ ನಾಲ್ಕ ಲಕ್ಷ ಜೀವರಾಶಿಗಳಿವೆ ఆ జీవరాశి కేచర భూచర జలచర వర్గం కేచర అందరి ఆకాశ పక్షి భూచర అందరూ నడదాడ ప్రాణిలు జలచర బతుకువ జీవులు ఈ 84 లక్ష మనిషికి మనుషులు విచారంత ఆలోచనలు ಮಾತನಾಡುವ ಆಲೋಚನೆಗಳು ಬುದ್ಧಿಶಕ್ತಿ ಭಗವಂತ ಕೊಟ್ಟಿದ್ದಾನೆ ರಾಮಾಯಣ ಮಹಾಭಾರತ ಕಾಲದಿಂದಲೂ ಕೂಡ ಈಗಿನ ಮಹಿಳೆಯರಿಗೆ ಬೇರೆ ಬೇರೆ ರೀತಿಯಾಗಿ ಶೋಷಣೆಗೆ ಒಳಗಾಗಿ ಎಷ್ಟೋ ಸವಾಲುಗಳನ್ನು ಎದುರಿಸ್ತಾ ಇದ್ದಾರೆ ಮಹಿಳೆಯರು ಎಷ್ಟೋ ಕಷ್ಟಗಳನ್ನು ಅನುಭವಿಸಿ ನಾವು ನೋಡ್ತಾನೆ ಇದೀವಿ ಮಹಿಳೆಯರು ಯಾವ ರೀತಿ ಕಷ್ಟಗಳನ್ನು ಅನುಭವಿಸ್ತಾರಂತೆ ಉದಾಹರಣೆಗೆ ಅಲೆಯಾದ ಹಳೆ ಕಾಲದಲ್ಲಿ ಸತಿಗಮನ ಪದ್ಧತಿ ಅಂತ ಒಂದಿತ್ತು ಯಾರಾದ್ರೂ ಗಂಡ ಸತ್ತಲನ್ನ ಜೀವಂತವಾಗಿದ್ದಾಗ್ಲೆ ಸಾಯಿಸಿಬಿಟ್ಟಿದ್ರು ಆ ಮಣ್ಣಲ್ಲಿ ಗಂಡನ ಊತಾಗ ಎಂತಿರು ಕೂಡ ಬತ್ತಿದ್ದಾಗಲೇ ಮಾಡ್ತಿದ್ರು ಬೆಂಕಿ ಕೂಡ ಅಷ್ಟೇ ఎలా గ అర్థ బె ఆవ్ బతు భస్మ మూఢనం కాలే ఇవ్వలు అంగే ముందు హెంట్ వర్షాలు కూడా ఈ మళ్ళు శోషణ ఆగ మూఢనమిక

ಜೆಂಟ್ಸ್ಗೆ ನೀವು ಕುಳಿ ಹತ್ರ ಜಂಟ್ಸ್ಗೆ ಜಾಸ್ತಿ ಕೊಡ್ತಾರೆ ಮಹಿಳೆಗೆ ಮಾತ್ರ ಕಮ್ಮಿ ಕೊಡ್ತಾರೆ ಈ ಲಿಂಗಭೇದ ಇರಬಾರ್ದು ಹೆಣ್ಣು ಗಂಡು ಎರಡೂ ಒಂದೇ ನೀವು ಯಾವುದೇ ಕೆಲಸ ಮಾಡಿದಾಗ ಮಹಿಳೆಯರು ಎಷ್ಟು ಮುಖ್ಯವೋ ಗಂಡಸರು ಕೂಡ ಪುರುಷರು ಕೂಡ ಅಷ್ಟೇ ಮುಖ್ಯ ಅದರಿಂದ ಆ ಲಿಂಗಭೇದ ತಾರ ಇರಬಾರ್ದು ಮಹಿಳೆ ಇದೇ ರೀತಿ ಶೋಷಣೆಗೆ ಓಡಾಡ್ತಾರೆ ಇದ್ದಾರೆ ಬೇರೆ ಕೆಲವು ದೇಶಗಳಲ್ಲಿ ಭೋಗದ ವಸ್ತುವಾಗಿ ಮಹಿಳೆಯನ್ನ ಇಟ್ಕೊಂತಾರೆ ಪುರುಷರಿಗೆ ಸೇವಾ ಮಾಡುವಂತ ಭೋಗ ವಸ್ತುವಾಗಿ ಮಹಿಳೆಯನ್ನು ನೋಡ್ತಾರೆ ಆದ್ದರಿಂದ ಈ ತಾರತಮ್ಯವಾಗಿ ಮಹಿಳೆ ಮತ್ತು ಪುರುಷರು ಎರಡೂ ಒಂದೇ ಸಮ ಅಂತ ಬರಬೇಕು ಆದ್ರೆ ಅದರಿಂದ ಮಹಿಳಾ ಸಬಲೀಕರಣ ಆಗಬೇಕು ಪುರಾತ ಗ್ರಂಥಗಳಲ್ಲಿ ಹೇಳ್ತಾರೆ ಹತ್ತು ಜನ ಆಚಾರ್ಯರಿಗೆ ಒಂದು ಉಪಾಧ್ಯಾಯರ ಸಮ ನೂರು ಜನ ಉಪಾಧ್ಯಾಯರಿಗೆ ಒಂದು ತಂದೆ ಸಮ ನೂರು ತಂದೆಯರಿಗೆ ಒಂದು ತಾಯಿ ಸಮ ಅಂತ ನೂರು ತಂದೆಯರಿಗೆ ಒಂದು ತಾಯಿ ಸಮ ಅಂದ್ರೆ ಆ ಹೆಣ್ಣು ಮಕ್ಕಳ ಗೌರವವನ್ನು ಪುರಾಣದಲ್ಲಿ ಕೂಡ ಎತ್ತಿ ಹಿಡಿದಿದ್ದಾರೆ ಅದಕ್ಕೆ ಹೆಣ್ಣು ಮಕ್ಕಳಿಗೆ ನಮ್ಮ ದೇಶದಲ್ಲಿ ವಿಶೇಷ ಗೌರವವನ್ನು ಕೊಡ್ತೀವಿ ಭಾರತದಲ್ಲಿ ಕರ್ನಾಟಕದ ಇತಿಹಾಸ ಪುಟಗಳನ್ನು ನೋಡಿದಾಗ ಮತವನ್ನ ಕ್ರಾಂತಿಕಾರ ಚಳುವಳಿ ಮಾಡಿದಾಗ ಸಮಾಜ ಸುಧಾರಣೆಗಾಗಿ ಅಕ್ಕ ಮಹಾದೇವಿ ಸ್ವತಂತ್ರ ಸಂಗ್ರಾಮದಲ್ಲಿ ಬ್ರಿಟಿಷರು ವಿರುದ್ಧ ಹಿತ್ತು ಮೈಯಲ್ಲಿ ಹೋರಾಡಿದ ರಾಣಿ ಲಕ್ಷ್ಮೀಬಾಯಿ ಮಗಳರ ಸೈನ್ಯರ ವಿರುದ್ಧ ಹೋರಾಡಿ ಛತ್ರಪತಿ ಶಿವಾಜಿ ಮಗನಿಗೆ ಆಶ್ರಯ ನೀಡಿದ ಖ್ಯಾತಿ ರಾಣಿ ಚನ್ನಮ್ಮ ಈಗ ಅನೇಕ ಮಹಿಳೆಯರು ಕೂಡ ನಮಗೆ ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಹೋರಾಡಿದರೆ ಮಹಿಳೆಯರು ಕೂಡ ಯಾವುದರಲ್ಲಿ ಕಮ್ಮಿ ಇಲ್ಲ ನಮ್ಮ ದೇಶ ನಮ್ಮ ದೇಶ ಬಲಿಷ್ಠವಾಗಿ ಬೇಕಾದರೆ ಆರೋಗ್ಯಕರ ರಾಷ್ಟ್ರವನ್ನು ನಿರ್ಮಾಣ ಮಾಡಬೇಕಾದರೆ ಫಸ್ಟ್ ಕುಟುಂಬ ಮುಖ್ಯ ನೀವು ಕುಟುಂಬ ಕಾಪಾಡದ ಆರ್ಥಿಕತೆ ಇರಬೇಕು ಶಿಕ್ಷಣ ಇರಬೇಕು ಈ ಆರ್ಥಿಕತೆ ಇರಬೇಕಂತಾನೆ ನಮ್ಮ ಕಾಂಗ್ರೆಸ್ ಸರ್ಕಾರದ ಐದು ಗ್ಯಾರಂಟಿಗಳನ್ನು ಘೋಷಣೆ ಮಾಡಿದ್ದಾರೆ ನೀವು ಮೊದಲು ಆರ್ಥಿಕತೆಯಲ್ಲಿ ಸಬಲೀಕರಣವಾಗಬೇಕನ್ನು ಉದ್ದೇಶದಿಂದ ಈ ಐದು ಗ್ಯಾರಂಟಿಗಳನ್ನು ಮಾಡಿದ್ದಾರೆ ಈ ದೇಶ ಉನ್ನತ ಸ್ಥಾನಕ್ಕೆ ಹೋಗ್ಬೇಕಾದ್ರೆ ಮಹಿಳೆಯರು ಎಷ್ಟು ಮುಖ್ಯವೋ ಪುರುಷರು ಅಷ್ಟೇ ಮುಖ್ಯ ಇಬ್ಬರು ಸರಿಸಮಾನವಾಗಿದ್ದರೆ ಮಾತ್ರ ಈ ದೇಶವನ್ನು ಬಲಿಷ್ಠ ರಾಷ್ಟ್ರವಾಗಿ ನಾವು ಕಾಪಾಡಕ್ಕೆ ಅವಕಾಶ ಇದೆ ರಾಜಕೀಯವಾಗಿ ಉದ್ಯಮಿಗಳಾಗಿ ಉನ್ನತ ಸ್ಥಾನಗಳಲ್ಲಿ ತೀರ ಕಡಿಮೆ ಇದ್ದಾರೆ ಎಲ್ಲ ಜಾಬುಗಳಲ್ಲಿ ಉನ್ನತ ಜಾಬುಗಳಲ್ಲಿ ಮಹಿಳೆಯರು ತುಂಬಾ ಕಮ್ಮಿ ಈ ನಡೆದು ಈ ನಡೆದು ಮಾತ್ರ ಬರ್ತಾ ಇದ್ದಾರೆ ನೀವು ಉನ್ನತ ಸ್ಥಾನಗಳಲ್ಲಿ నిమ్మ మక్క ఫస్ట్ ఓదస్ మోదసాల నికోవే నిర్ణయలను తో ముందే ఇంత ఈ సందర్భాను ఈ సమకే ಪ್ರತ್ಯೇಕವಾಗಿ ಅನೇಕರು ನಿಂತು ಸಹಕಾರ ಮಾಡಿದ್ದಾರೆ ಪೊಲೀಸ್ ಇಲಾಖೆ ಆಗಿರ್ಬೋದು ನಮ್ಮ ಎಲ್ಲ ಲೀಡರ್ ಆಗಿರ್ಬೋದು ಊಟದ ವ್ಯವಸ್ಥೆ ಇನ್ನು ನಮ್ಮ ಪೆಂಡಲ್ ಆಕ್ರಮರಾಗಿರ್ಬೋದು